Hello guys, welcome back. ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ಮ್, ಸ್ವಲ್ಪ ಮಾತಾಡಬೇಕು ಅಂತ ಹೇಳಿನೇ ಈ ವಿಡಿಯೋ ಮಾಡಿರೋದು. ಏನು ಅಂತ ಹೇಳಿದರೆ, ಮಕರ ಸಂಕ್ರಾಂತಿ ಬಗ್ಗೆ ನಾನೊಂದು ವೀಡಿಯೋ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ ಹಾಕಿದ್ದೆ. ಸೊ ಅದ್ರದ್ದು ಕೆಳಗಡೆ ಬಂದ ಕಮೆಂಟ್ಸ್ ಏನು ಅಂತ ಹೇಳಿದರೆ, ಹಿಜಾಬ್ ಹಾಕಿ ಮಕರ ಸಂಕ್ರಾಂತಿ ಬಗ್ಗೆ ಹೇಳೋ ಅವಶ್ಯಕತೆ ಇವನ್ ಇವಳಿಗೇನಿದೆ, ಇಸ್ಲಾಂ ಧರ್ಮದಲ್ಲಿ ಇದ್ದುಕೊಂಡು ಅನ್ಯ ಧರ್ಮದ ಬಗ್ಗೆ ಮಾತಾಡೋ ಅವಶ್ಯಕತೆ ಇವಳಿಗೇನಿದೆ ಅಂತೆಲ್ಲ ಕೇಳಿದ್ರಿ. ಇಸ್ಲಾಂ ಧರ್ಮ ಅಂತ ಹೇಳೋದು ನನ್ನ ಧರ್ಮ, ನನಗೆ ಗೌರವಿಸುವ, ಪ್ರೀತಿಯಿಂದ ನೋಡೋ ಒಂದು ಧರ್ಮನೇ. ಆದರೆ ಇನ್ನೊಂದು ಧರ್ಮವನ್ನು ಕೀಳಾಗಿ ಇರಿಸ್ಕೊಂಡು ನನ್ನ ಧರ್ಮವನ್ನು ಮೇಲು ಅಂತ ಹೇಳಿ ಏನು ಪ್ರಯೋಜನ ಇದೆ? ಅದು ಕೂಡ ಅಲ್ಲದೆ ನಾನು ಧರ್ಮದ ಬಗ್ಗೆ ಆಗಿರಲಿ ಅಥವಾ ಏನು ಜಾತಿ ಗೀತಿ ಅಂತ ಹೇಳಿ ಮಾತಾಡಲಿಲ್ಲ. ಮಕರ ಸಂಕ್ರಾಂತಿ ಅಂತ ಹೇಳೋದು ಒಂದು ಹಬ್ಬ. ಇವಾಗ ನಾನು ಯಾವ ಥರ ರೀತಿ ರಂಜಾನ್ ಆಚರಣೆ ಆಚರಣೆ ಮಾಡ್ತೀನೋ ಅದೇ ರೀತಿ ನನ್ನ ಸಹೋದರರು, ನನ್ನ ಸಹೋದರಿಯರು ಆಚರಣೆ ಮಾಡುವ ಒಂದು ಧರ್ಮ, ಒಂದು ಧರ್ಮದ ಆಚರಣೆ ಏನು ಮಕರ ಸಂಕ್ರಾಂತಿ. ಅದರ ಬಗ್ಗೆ ನನಗೆ ಸ್ವಲ್ಪ ವಿಷಯ ಗೊತ್ತಿತ್ತು. ಅದನ್ನು ನಿಮ್ಮ ಜೊತೆ ಆಗಿರಲಿ, ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಕೇಳಿ ತಿಳ್ಕೊಂಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಶೇರ್ ಮಾಡ್ಕೊಂಡು ಅಷ್ಟೇ. ಅದರ ಹಿಂದೆ ಏನೂ ಕೂಡ ಯಾವುದೇ ರೀತಿಯ ಒಂದು ಯಾವುದೇ ರೀತಿಯ ಕೆಟ್ಟದ ಭಾವನೆ ನನಗಿರಲಿಲ್ಲ. ಸೊ ಅದನ್ನು ಕೆಟ್ಟದ ರೀತಿಯಲ್ಲಿ ಮಾಡ್ತಾ ಇರೋದು ಈ ಕಮೆಂಟ್ಸ್ ಹಾಕೋ ಜನಗಳು, ಈ ಕೋಮುವಾದಿಗಳು. ಯಾಕೆ ಅಂತ ಹೇಳಿದರೆ, ಸುಮಾರು ಜನ ಹೇಳಿದರೆ, ಅಮ್ಮ ನೀನು ಇಸ್ಲಾಂ ಧರ್ಮದಲ್ಲಿ ಇರಬೇಡ, ನಮ್ಮ ಧರ್ಮಕ್ಕೆ ಬಂದುಬಿಡು, ಹಿಂದೂ ಧರ್ಮಕ್ಕೆ, ನಿನಗೆ ಸುಮಾರು ವಿಷಯಗಳು ಇದ್ರ ಬಗ್ಗೆ ಗೊತ್ತಲ್ವ, ಹಾಗೆ ಹೀಗೆ ಅಂತ. ಅದು ಹೇಳೋ ಯಾವುದೇ ರೈಟ್ಸ್ ನಿಮಗಿಲ್ಲ. ನಾನು ಇಸ್ಲಾಂ ಧರ್ಮದಲ್ಲಿ ಇದ್ದೀನಿ ಅಂತ ಹೇಳಿದ ಮೇಲೆ ಅನ್ಯ ಧರ್ಮದ ಬಗ್ಗೆ ತಿಳ್ಕೊಳ್ಳೋ ಅವಕ ಆ ತಿಳ್ಕೊಳ್ಳೋ ಒಂದೊಂದು ರೈಟ್ಸ್ ನನಗಿದೆ, ಅರ್ಥ ಆಯ್ತಾ? ನನಗೆ ಎಲ್ಲ ಧರ್ಮದ ಬಗ್ಗೆ ಗೌರವ ಇದೆ, ಅವ್ರ ಧರ್ಮದ ಸಂಸ್ಕೃತಿ, ಆಚರಣೆ, ವಿಚಾರಣೆಗಳೆಲ್ಲ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದೆ, ಅದರಿಂದ ಮಾತ್ರ ತಿಳ್ಕೊಂಡಿರೋದು. ಅದಲ್ಲದೆ ಯಾವುದೇ ಧರ್ಮಕ್ಕೆ ಹೋಗಬೇಕು ಅಥವಾ ಈ ಧರ್ಮ ಬಿಡಬೇಕು ಆ ಧರ್ಮಕ್ಕೆ ಹೋಗ್ಬೇಕು ಅನ್ನೋದು ಎಂತನೂ ಇದರ ಇಂಟೆನ್ಷನ್ ಅಲ್ಲ. ಅದು ಕೂಡ ಅಲ್ಲದೆ ಇನ್ನೂ ಕೆಲವರ ಕಮೆಂಟ್ಸ್ ಏನು ಅಂತ, ಹಿಜಾಬ್ ಬಿಚ್ಚಿ ನೀನು ಇನ್ನು ಅನ್ಯ ಧರ್ಮದ ಬಗ್ಗೆ ಮಾತಾಡು ಅಂತ. ಅದು ಹೇಳೋ ರೈಟ್ಸ್ ಕೂಡ ನಿಮಗಿಲ್ಲ.